ಶಂಬರ್ ರೂಪಾಯಿ ಪನ್ನೀರ್, ಶಂಬರ್ ರೂಪಾಯಿ ಪನ್ನೀರ್.
ಫ್ರೆಂಡ್ಸ್, ಹೊರಗೆ ಹೊಂಟಿದೇವ್ರಿ ನಾವು. ಅದು ಮಕ್ಳ ದಿನ ಆಗ್ರಿ, ಎಲ್ಲರಿಗೂ ಮನೆ ಬಿಟ್ಟು ನಮ್ಮ ಮಮ್ಮಿನಾಳ ತಮ್ಮನಾಳ ಅವ್ರಿಗೆಲ್ಲ ಬಿಟ್ಟು ಹೊಂಟಿದಾರಿ.
ಹಾ
ಪನ್ನೀರ್ ತರ್ಲಕ್ ಹೊಂಟಿವಿ. ಮತ್ತೆ ಇನ್ನೊಂದೇನ್ರಿ, ಶ್ರೀಖಂಡ ಪನ್ನೀರ್ ತರ್ಬೇಕಂತ ಹೊಂಟಿವಿ.
ಶ್ರೀಖಂಡ.
ಅದು ಹೊಂಟಿದ್ ನಾವು ಬ್ಯಾಸ್ ಬ್ಯಾಸರ ಹೊಂಟದ ಕರೆ ಅಂದ್ರೆ ಹೋಗ್ಬಾರ್ದಲ್ಲತ್ತಿದ್ರು ನಾವು ಹೊರಗೆ. ಅಂದ್ರು ಕರ್ಕೊಂಡ್ ಹೊಂಟಾರ. ಕಾಲದು ಬ್ಯಾನಾಗೆ ಹೊಲತ್ತೀನಿ ಅಂದ್ರೂ ಕರ್ಕೊಂಡ್ ಹೊಂಟಾರ,
ನನ್ನ ಕಾಲೆಲ್ಲ ಗಾಣ ನೋಡ.
ಅಂದ್ರೂ ಕರ್ಕೊಂಡ್ ಹೊಂಟಾರ ಇಬ್ರು. ಅವ್ರಿಗೆ ಈ ಗಾಡ್ಯಾಗ ತಿನ್ ತಿರ್ಗಾಡ್ ತಿರ್ಗಾಡ್ ಬ್ಯಾಸರ ಹೊಂಟದ, ಗಾಡಿ ತೆಗಿಯಲಾಗರಿ. ನಮ್ಮ ಮನ್ಯಾಗ ಕೂತ್ ಕೂತು ಬ್ಯಾಸರ ಹೊಂಟದ, ಗಾಡಿ ತೆಗಿ ಅಂದ್ರೆ ಅವ್ರು ತೆಗಿಯಲ್ಲ. ನಂಗೆ ಹೊರಗೆ ತಿರ್ಗಾಡಕ್ ನಂಗೆ ಬ್ಯಾಸರ ಹೊಂಟದ. ಇನ್ನ ನಡ್ಕೋತ ಹೋಗ್ತೀನಲ್ರಿ ಕೆಲ್ಸಿಗೆ. ಅದಕ್ಕೆ
ಏ ಇದೇನು ಉಳ್ಳಾಗಡ್ಡಿ ನಾನು ನಡ ಬರಲತ್ತ ಅಡ್ಡೆ ಬಂದಿದ್ದಿಲ್ಲ ತೆಗಿಯಗಡಿ.
ಹಿಡ್ಕ ಹಿಡ್ಕ ಹಿಡ್ಕೋದ್ ಆಗಲ್ಲಾಗ್ಯದ ನಂಗೆ. ಅದಕ್ಕೆ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡತ್ತೀನಿ ರೀ. ರಾತ್ರಿ ರೀ ಅವ್ರಿಗೆಲ್ಲ ಮನೆ ಬಿಟ್ಟು ನಾ ಇಬ್ಬರೇ ಬಂದಿದ್ದೆ ತಿರ್ಗಾಡ್ಕೊತ ಇಲ್ರಿ.
ಹಾ
ಹ್ಮ್ ಈಗೆಲ್ಲ ತಗೊಂಡು ಏನೇನು ಸಾಮಾನೆಲ್ಲ ತಗೊಂಡು ಹೋಗ್ತೀರಿ, ಹೋಗಿ ಅಡಿಗೆ ಮಾಡ್ಬೇಕು. ಅದು ನಮ್ಮ ತಮ್ಮ ಬಂದಾನಲ್ರಿ, ಅವ ಬಂದು ನಾಲ್ಕೈದು ದಿನ ಆಯ್ತು, ಚಂದ ಅಡ್ಗಿನೂ ಮಾಡೋಕ್ಕಾಗಿಲ್ರಿ, ಉಣಾಕಾಗಿಲ್ಲ. ಈಗ ಯಜಮಾನ್ರ ಕೈಯಿಂದ ಅಡಿಗೆ ಮಾಡಿಸ್ತೀನಿ.
ಹಾ ನನ್ನ ಕೈಯಿಂದ ಅಡಿಗೆ ಮಾಡಕ್ಕೆ ಉಣಸ್ತಾಳೆ ಈಗ.
ಇವ್ರ ಕೈಯಿಂದ ಪನ್ನೀರ್ ಬಾಜಿ ಮಾಡಿಸಿ ಉಣಿಸ್ತೀನಿ, ನಾ ಚಪಾತಿ ಮಾಡ್ತೀನಿ ರೀ. ಫ್ರೆಂಡ್ಸ, ನಾ ಕಾಯಿಪಲ್ಯ ತೊಗೊಂಡಿನ್ರಿ. ಅಂದ್ರೆ ನಂಗೆ ನಡ್ಕೋತ ಹೋಗೋದು ಆಗಲ್ಲಾಗ್ಯದ್ರಿ. ಅದಕ್ಕೆ ಬರೀ ಕೈ ಕಾಯಿಪಲ್ಯ ತೊಗೊಂಡು ನಾ ಕೂತಿದ್ದ. ಯಜಮಾನ್ರು ಅಲ್ಲಿ ಮುಂದೆ ಹೋಗಿ ಪನ್ನೀರ್ ತರ್ತೀನಿ ಅಂತ ಹೋಗ್ಯಾರಿ. ಅದಕ್ಕೆ ಇಲ್ಲಿ ಹನುಮಂದಿರ ಗುಡಿ ಅದಾರ, ಕಾಣಿಸ್ಕತ್ತಿರ್ಬೇಕು ನಿಮ್ಗೆ. ಇಲ್ಲಿ ಹಣ ಹನುಮಂದಿರ ಗುಡಿ ಮೇಲೆ ಕೂತಿದ್ನ. ಮತ್ತು ಅವ್ರ ಕೂಡ ಹೋಗ್ಬೇಕಂದ್ರ ಫುಲ್ ಅಂದ್ರೆ ಕಾಲ ಕಾಲ ಹಚ್ಕತ್ತಾವ್ರಿ ಅಲ್ಲಿ ತನಕ. ಅದಕ್ಕೆ ನಡ್ಕೊತ ಬರಲ್ಲ, ನಾನು ಕಾಯಿಪಲ್ಯ ತೋರ್ತೀನಿ ಹೋರಿ ಅಂದ. ಕಾಯಿಪಲ್ಯ ಸೌಂತಿಕಾಯಿ ಅದು ತೊಗೊಂಡಿನಿ. ಏನೇನು ತೊಗೊಂಡಿನಿ ಅಂತ ತೋರಿಸ್ತೀನಿ ಮನೆಗೆ ಹೋಗಿ. ಯಜಮಾನ್ರು ಬರ್ತಾನೆ, ಇಲ್ಲೇ ಕೂತ್ ಬಿಡ್ತಾರೆ ಗುಡಿ ಬಳಿ. ಹೋಗಿ ಅಡ್ಗೆ ಮಾಡ್ಬೇಕ್ರಿ. ಪಾರ್ಗಳು ಏನೇನು ಮಾಡುತ್ತೋ ಗೊತ್ತಿಲ್ಲ. ಇಲ್ಲಿ ಮೆಡಿಕಲ್ ಅದಾರ ಇಲ್ಲಿ. ಸೊ ಇಷ್ಟು ಇಟ್ಟು ದೂರ ನಡ್ಕೋತ ಬಂದೀವಿ ನೋಡ್ರಿ. ಬ್ಯಾಸ್ರ ಬಂದ್ಬಿಟ್ರೆ ಪೈಲದಂಗ ತಿರ್ಗಾಡ್ಲಕ್ರಿ ಫ್ರೆಂಡ್ಸ. ಜಾಸ್ತಿ ಯಾವಾಗೆಲ್ಲ ತಿರ್ಗಾಡ್ತಿದ್ದ, ಮಾರ್ಕೆಟ್ಗೆ ಅದು ಬರ್ತಿದ್ದ ನಡ್ಕೋತ. ಇವಾಗ ಈಗ ಅದನ್ನೂ ಆಗಲ್ಲಾಗ್ಯದ್ರಿ. ಬ್ಯಾಸ್ರ ಬ್ಯಾಸ್ರ ಹೊಂಟದ. ಕೈ ಕಾಲ ತಾಕತ್ತಿಲ್ಲ, ಉಸಿರಿಲ್ದಂಗ ಆಗ್ಬಿಟ್ಟದ ನೋಡ್ರಿ. ಇಲ್ಲಿ ಇಲ್ಲಿ ಗುಡಿ ಬಲ್ ಕೂತಿದ್ದಿಲ್ಲಿ ಪಂಚಮುಖಿ.
How was this experience?
<laughs> ಅವನಿಗಲ್ರಿ ನಮಗ್ರಿ.
ಇಲ್ಲ, ಎಕ್ಸ್ಪೀರಿಯನ್ಸ್ ಏನದು ಮನೆಗೆ
ಹೆಂಗಿತ್ತು ಮನ್ಯಾಗ?
ಹ್ಯಾಂಗ ಅನಿಸ್ತು?
ನಾ ಹೋಗೋಣ
ಫೋನ ಮಾತಾಡ್ಕೊಂಡು ನಿಂತೀನಿ. ಹಲೋ ರೀ
ಬಿಡ್ತಾನಿಲ್ಲ ಮೊಬೈಲ್ ಮಾತಾಡೋದು ಹಿಂಗೆ.
ಫ್ರೆಂಡ್ಸ್, ಬರ್ರಿ ಪಟ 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 ಭಾಜಿ ಪಲ್ಯ ಏನೇನು ತಂದೆ ನೋಡೋಣ.
ಉಳ್ಳಾಗಡ್ಡಿನೇ ನಲವತ್ತು ರೂಪಾಯಿ ಹೋದಲ್ರಿ.
ಏ ವಿಜು, ಏನ್ ತಂದೆ ನೋಡ್ತಿಲ್ಲ ನಾ?
ಸೌಂತಿಕಾಯಿ
ಹ್ಯಾಂಗ ಗೊತ್ತದ ಹೇಳಿದ ನಿನಗೆ?
ತರ್ತೀನಿ ತಗೋ. ಸುಮ್ಮನೆ ಏನ್ರಿ ಎಕ್ಸ್ಟ್ರಾ ಮಾತಾಡ್ತಾನ ಅದ್ರ ಪಪ್ಪನಿದ್ರೆ.
ಪನ್ನೀರ ಶ್ರೀಖಂಡ್.
ಏ, ಇದು ಇಪ್ಪತ್ತು ರೂಪಾಯಿ ಅಂಗಡಿ.
ಏನ್ರಿ?
ಇಪ್ಪತ್ತು ರೂಪಾಯಿದು.
ಸೌತೆಕಾಯಿ? ಹ್ಞೂ ರೀ.
ಏ, ಎಷ್ಟು ದುಡ್ಡು ಕೊಟ್ರಿ?
ಪಂಚೀಸ್ ರೂಪಾಯಿ ಅರ್ಧ ಕಿಲೋ ಅಂತ. ನಾ ಇಪ್ಪತ್ತು ರೂಪಾಯಿ ಅರ್ಧ ಕಿಲೋ ತಂದಿದ್ದೆ.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಹೆಂಗ್ ಕೊಟ್ರ?
ಇಪ್ಪತ್ತು ರೂಪಾಯಿ ಕಿಲೋ. ಅವು ಎಷ್ಟು ಕಿಲೋ ಹೇಳಣ್ಣ, ಹೇಳಣ್ಣ,
ನಂಗೆ ಗೊತ್ತಾ?
ಹೇಳು.
ಸರಿ ಕೇಳುತ್ತೆ ಹೇಳ.
ಸಾರಿ ಈಗ ಕಲಿಸ್ತಾರೆ ಉಳ್ಳಾಗಡ್ಡಿ.
ಹಾ.
ಐದು ಒಂದ ಡೈಲಾಗ್ ಹೊಡಿತ ನೋಡ್ರಿ.
ಏ ಏ ಕಲಿಸ್ತಾರ ನಮ್ ಕಲಿಸ್ಯಾರಪ್ಪ. ಹಾ, ಕ- कांदे पाच केजी कांदे, चार किलो टमाटे, दोन्ही मिळून किती झाले? नऊ किलो झाले ते.
ಆಗ ರೊಕ್ಕ ಲೆಕ್ಕ ಹೇಳ್ತೀನಿ ಈಗ ನೋಡೋಣ, ಎಷ್ಟ್ ಕಿಲೋ ಹೇಳೋಣ, ಹೇಳಕ್ ಬರಲ್ಲ.
ಹೇಳಣ್ಣ, ಅಂದಾಜ್ ಮ್ಯಾಗ ಹೇಳ.
ಅಂದಾಜ್ ಮ್ಯಾಗ ಎರಡು ಕಿಲೋ ಐತಿ.
ಹಾ, ಬರೋಬರ್ ಸಾಲಿ ಕಲ್ತಾನ ಚಲೋ.
ಎರಡು ಕಿಲೋ.
ಸಂಸಾರ ಮಾಡ್ತಾನೆ ಎಂಟು ಕಡೆ ಎಂಟು ಏನೇನು ತಗೊಂಡು.
ಏ ಚಂದ ಮಾಡ್ತಾನೆ ಬಿಡ್ರಿ ಹೆಂಡ್ತಿ ಕೂಡ. ಚಲೋ ಚಲೋ ನೋಡ್ಕೊತೀರಿ ಹೆಂಡ್ತಿ? ಹಾಂ, ಹೆಂಗೆ?
ಮಸ್ತ.
ಮನೆ ಹಳೆ ಆತಂತ ಮಾವ ಭಾರಿ ಸಿಗ್ತಾನ ನೀವು.
ಹ್ಞೂ,
ಹ್ಮ್.
ಇವ ಮಂದಿಳಿ ಆತನ್ರಿ ನಂಬಲ್ರಿ ನಾ.
ಹ್ಮ್, ಆತನ. ಇಲ್ಲಿ ಯಾರು ಇರ್ತಾನ, ಯಾರು ಇರ್ತಾನ, ನಾವು ಸುಮ್ಮನೆ ಎತ್ತಿಗೆ ತಾಪ.
ಹೆಂಡ್ತಿ ವಾದ್ಯ ವಾದ್ಯ ಹೌದಲ್ರಿ, ಅಕ್ಕ ಅದು ಯಾರು ಇರಲ್ಲ.
ಸುಮ್ಮನೆ ಏಯ್, ಸುಮ್ಮನೆ ರೊಕ್ಕ ಗಳಸೋದು, ಸುಮ್ಮನೆ ಮನೆ ಕಟ್ಟೋದು, ಎದಕ್ಕ?
ಹ್ಞೂ
ಹ್ಮ್.
ಹೌದು.
ಟೆನ್ಷನ್ ಬೇಡ. ಅವ ಅತ್ತಿ ಮಾವ ಸತ್ತ ಇಷ್ಟೇ ನಮ್ಗೆ.
ಹ್ಮ್.
ಆಯ್ತು, ಹಳೆ ಮಾವು ಚಲೋ ಇದ್ದು ನೀವು ಹಂಗೆ ಮಾಡ್ಕೋಬೇಕಿಲ್ಲ ಸುಮ್ಮ.
ನಾ ಯಾವ
ಹ್ಞೂ, ಯಾಕ್ರಿ?
ನಮ್ಮ ಅವ್ವ ದಿನ ಸಂಭಾಳಿಸೋದು, ನಮ್ಮ ಮಾಯಿ ಸಂಭಾಳಿಸೋದು, ಟೈಮ್ ಸಿಗಲ್ಲ ನಮ್ಗೆ.
ಟಮಾಟೊ ಹುಳ ಹುಳ ಅಂದ್ರೆ
ಹ್ಮ್, ಪಟ್ ಪಟ್ ಹೊಳಾದ್ರೆ ಕುದಿಸ್ಲಿಕ್ಕೆ ಇಡೋದ ಪಟ್ ಪಟ್.
ಅದ್ರ ಸಣ್ಣ ಹುಳ ಕುಚ್ಚಿ ಕಟ್ತೀನಿ ರೀ.
ಸಣ್ಣ ಇಲ್ಲ ಅಯ್ಯವ.
ಹಾಂ,
ಇದ್ರೊಳಗೆ ನಾಲ್ಕು ತುಕಡಿ.
ಕುಟ್ಟಿಕ್ಬೇಕಲ್ಲ
ಅವ್ನ ನಡ್ಬರ್ಕ್ ಹೆಂಗ್ ಮಾಡಿದ್ದೀನಿ ಕುದಿಸ್ಲಿಕ್ಕೆ ಇಟ್ಟಿತ್ತು.
ಹಂಗ್ರಿ.
ಹಂಗೆ ಸೇಮ್ ತೋ. ಇದು ನಮ್ಮ ಎದ್ಮೆತ್ತಿದ್ದು ತೆಗಿತೀನಿ.
ಇವತ್ತು ನಿಮ್ಮ ಮಾಮ ಮಾಡ್ತಾರೆ ಪನ್ನೀರ್ ಬಜ್ಜಿ ಹಂಗೆ ಅಂತ ಹೇಳ್ತಾ. ಏ ಇವನು ಮಾಡ್ತಾನ್ರಿ ಅಡ್ಗೆ.
ಹ್ಮ್ ಹ್ಮ್.
ಏ ಏನು ಮಾಡಲ್ರಿ, ನಾ ಪಣ ಹಿಡ್ತೀನಿ ನೋಡ್ರಿ. ಒಂದು ಗಂಟೆ ಮೊಬೈಲ್ ಹಿಡ್ಕೊಂಡು ತಿರುತ್ತಾನೆ ಹಿಂಗೆ ಕೂತದಕ್ಕೆ.
ಏಯ್.
ಹೌದಿಲ್ಲ?
ಏ ಪಿಲು, ಅಲ್ಲಿ ಹೋಗ್, ಇದು ತಗೋ ಭಗವಾನ್.
ಅದಕ್ಕೆ ಬಿಟ್ಟು ಏನು ಮಾಡಲ್ರಿ. ಮತ್ತು ನಾನೇ ಮಸ್ತ್ ಮಾಡೀನಿ ಅದ ಅಲ್ಲ.
ತೋ ಇಲ್ಲಿ. ಆ ಡಬ್ಬ ತಗೋ ಮೇಲಿಂದ.
ಆಗಿಲ್ಲ
ಕಾಕಡಿ ತೊಳಂಗ ಕಾಕಡಿ ಹೋಳಿಡ್ತಾ ಪಟ್ಟ.
ತಿಲ್ಲಕ್ ಈ ಕಲ್ಲು ಖಾಲಿನೇ ಮಾಡ್ತಾರ. ನಾ ಹಿಟ್ಟು ನಾದಲ್ರಿ ಹಂಗೆ ಹೊರಟು.
ಹ್ಮ್.
ಏನು ಓಪನಿಂಗ್ ಮಾಡ್ಲತ್ತೀರಿ?
ಏ, ಬರ್ಲಾಗ್ಯದ ಇದು ಬಿ.
ಯಾಕ್ರಿ?
ಬಂಗಾರದ ಇದು ದಪ್ಲ ಪನ್ನೀರು.
ಪನ್ನೀರ್ ಪನ್ನೀರ್ ಪನ್ನೀರ್
ಏಯ್ ಮಗ.
ನಂಗೆ ಬೇಕ್ರಿ.
ಏಯ್.
ಏ ನಂಗೊಂಜರ ರೀ.
ಏಯ್ ಏಯ್, ಇದು ನೋಡ್ರಿ ಫ್ರೆಂಡ್ಸ್, ಅಡಿಗೆ ಮಾಡ್ಕೊಡಲ್ಲ, ಇದೇ ತಿಂದು ಕಲಸ್ ಮಾಡ್ತಾರೆ ಇವರು.
ನಮ್ಮ ಮಕ್ಕಳು ಮ್ಯಾಗೆ ನಾನವೆಲ್ಲ ತಿನ್ನೋದು.
ಏ ದಾಮರ, ಹೋಗಿ ಕೊಡ್ತೀನಿ. ಅಕ್ಕ ವಿಚಾರ ಕೊಡು.
ಅಕ್ಕಗ್ರಿ.
ಹಳ್ಸದ್ರಿ.
ಪಪ್ಪ ನಂಗ, ಪಪ್ಪ ನಂಗ,
ನೀವು ತಿಂದ್ ನೋಡ್ರಿ.
ಪಪ್ಪ ನಂಗ.
ನಂಗೆ ಕೊಡ್ರಿ.
ಈಗ ಕಳ್ಸೋ ಮನೆ ಮನೆ ಹೊರಗೆ. ಪನ್ನೀರ್ ಹಳಸೋದ ಹೋ, ಹಳಸೋದು ಇರ್ತದ ಆಲ್ರೆಡಿ ಅದು.
ಪಪ್ಪರಿ ನಂಗೆ.
ಖರೆ ಬಿ ಹಚ್ಚದ್ರಿ.
ನಿನಗೆ ಪನ್ನೀರ್ ತಿನ್ನೋದು ಪದಾರ್ಥ ಗೊತ್ತದೇನು? ಸರಿ, ಇದರಿಗೆ ಇದು ಎದ್ರ ತಯಾರಾದ ಗೊತ್ತದ?
ಅದದ್ರಿ.
ಹಾಲಿನಾಗ ಲಿಂಬಿಕೆ ಹಾಕ್ತಾರೆ ಹಿಂಡಿ, ಹಿಂಡದ ಬಳಕ ಅದು ಕೆಡ್ತದ, ಅದರಿಂದ ಪನ್ನೀರ್ ತಯಾರಾಗ್ತದ.
ತಿನ್ ನೋಡ್ಪಿಲ್ಲ.
ಅಲ್ಲಿ ಪನ್ನೀರ್ ಫ್ರೆಶ್ ಇರ್ತದ. ಅಲ್ಲಿ ನಾ ಅಲ್ಲಿ ತರ್ತೀನಲ್ಲ, ಎಕ್ದಮ್ ಫ್ರೆಶ್ ಇರ್ತದೆ. ಇದು ಭಾಳ ದಿನ ಇರ್ತದೆ.
ಹೋಲ್ ಹೋಲ್ ಮಾಡ್ರಿ, ಹ್ಯಾಂಗಾರ ತಿನ್ಬೇಕಲ್ಲ. ವಾವ್, ಕಟ್ ಮಾಡ್ತಾರ ನೋಡ್ರಿ. ಈ ಕಡೆ ಇಲ್ಲೆಲ್ಲ ಹೊಟ್ಟಾರ, ಉಳ್ಳಾಗಡ್ಡಿ ಎಲ್ಲ ಹೊಟ್ರ. ಏನೇನ್ ಹಾಕಿರಿ?
ಕರಿಪತ್ತ ಕೊತ್ತಂಬರಿ.
ಇದು ಹಾಕಲ್ರಿ ಲಸನ್ ಪೇಸ್ಟ. ಪನ್ನೀರ್ ಅದ್ರಾಗ ಇಟ್ರಿ. ನಾವು ಮಿಕ್ಸರಲ್ಲಿ ಬಟ್ಟಿ ನಮ್ಮ ಯಜಮಾನ್ರು ಇದ್ರಾಗ ಕೊಟ್ಟಾರ ನೋಡ್ರಿ ಅದ್ರ ಟಮಟೆ ಉಳ್ಳಾಗಡ್ಡಿ.
ತೋರ್ಸಲ್ಲ.
ಪನ್ನೀರ್ ಬಾಜಿ ಮಾಡ್ತಾರ ನೋಡ್ರಿ ಈಗ.
ಅವೆಲ್ಲ
ಇದು ಹಾಕಲ್ರಿ ಲಸನ್ ಪೇಸ್ಟ್.
ನೀನ್ ಲಸನ್ ಪೇಸ್ಟ್ ಇಡ್ತಿ.
ಕೇಳತ್ತ ಆಮೇಲೆ ಬೈಬಾರ್ದಲ್ರಿ. ಏನ ಬರ್ಲ ನಿನಗತ್. ಜರಾಕ್ ಜರಾಕ್. ನಾನು ಚಪಾತಿ ಮಾಡ್ತೀನಿ ಹಂಗೆ. ನಾ ಹಾಕ್ತೀವಿ ಪನ್ನೀರ್ ಮಸಾಲ.
ಕೊಬ್ಬರಿ ಹಾಕ್ಬೇಕು ಮೇನ್ ಪೈಲ.
ಕೊಬ್ಬರಿನ ಹಾಕ್ತೀರಾ ಇದಕ್ಕೆ? ಪನ್ನೀರ್ ಕೊಬ್ಬರಿ ಹತ್ತ ಹಾಕ್ತಾರಿ.
ಹಾಕ್ತಾರಲ್ಲ. ನಿನ್ನಿಂತ ತಿಂದಿಲ್ಲಲ್ಲ, ಈಗ ತಿಂದು ತಿಂದು ನೋಡು. ತೋರ್ಸ.
ಫ್ರೈ ಅಲ್ರಿ ಅದು.
ಹೊತ್ತು ನೋಡು.
ಹ್ಮ್ ಹತ್ ಹತ್ತಲ್ರಿ.
ಜರ ನಾರ್ಮಲ್ ಹೊತ್ತು ನಂದು ಇದಕ್ಕೆ.
ಆ ಕಡೆ ಪಾಪಡಿ ಕರ್ದರಿ, ನಾ ಬ್ಯಾಳಿ ಪಲ್ಯ ಮಾಡಿದೀನಿ. ಈ ಕಡೆ ಅನ್ನ ಆಗ್ಯದ, ಬಕ್ತಿ ಚಪಾತಿ ಮಾಡೋದು, ಈ ಪನ್ನೀರ್ ಬಾಜಿ ಮಾಡೋದು.
ಇದು ನೋಡಿ, ಚಾಂದಿ ಚಟಿಗೆ ಕೊಂಡಿರ್ತದೆ.
ಹ್ಮ್ ಉಳ್ಳಾಗಡ್ಡಿ ಏನ್ರಿ? ಇದೊಂದ ಇದು ಮಾಡ್ತೀರೇನು? ಫ್ರೈ ಮಾಡ್ತೀರಿ?
ಹ್ಞೂ, ಮಸಾಲ ಬರ್ಚಕ್ಕಾಗ್ಯದ ಮಸ್ತ್.
ಹ್ಮ್ ಏ ಕೈ ಸುಡುತ್ತೀರಿ. ಫ್ರೈ ಮಾಡ್ರಿ. ಅದೇ ಇದು ಮಾಡ್ತಾರ ಅವ್ರಿಬ್ರು.
ಬೆಳಗ್ಗೆ ಭಾಳ ಐತಿ ನಾವು ಅಂತಂಬ್ರು.
ಯಪ್ಪ, ಈಗ ಅಲ್ಲಿ ತೋರ್ಸಿ ಫೋನ್ ಹಚ್ಚಲಕ್ಕಿ.
ಅದೇ ನಮ್ ತೋರ್ಸಿ. ಪನ್ನೀರ್ ಬಾಜಿ ಹಾಕ್ರಿ.
ದಮ್ ದಮ್ ತೋರ್ಸು ದಮ್.
ಬಾಜಿ ಹಂಗಾಗ್ಯದ ಅಂತ ಕಮೆಂಟ್ ಹಾಕ್ರಿ. ಪನ್ನೀರ್ ಬಾಜಿ
ಹೌದು.
ಚೀರ್ ಬೇಡ.
ಈಡ ತೆಗಿ ಫಸ್ಟ್.
ಪನ್ನೀರ್ ಬಾಜಿ, ಶ್ರೀಖಂಡ, ಚಪಾತಿ.
ನಂದು
ಇದು ಯಾರ್ದು?
ವಿಜ್ಜಿ ವಿಜ್ಜಿ ಚಪಾತಿ ಕೊಡ್ರಿ.
ಹಾ, ಬ್ಯಾಡ ಚಪಾತಿ ಹಂಗೆ ಉಂಟ. ಪಪ್ಪರಿ ಪಪ್ಪರಿ ಬರೇನೆ ಚಿಕನ್.
ಚಪಾ ಪನ್ನೀರ್ ಬಾಜಿ.
ಪನ್ನೀರ್ ಬೇಡ.
ಹಾ.
ವಾ ವಾ ವಾ, ಶೊಂತಿಕೆ ಮಾತು ಉಳ್ಳಾಗಡ್ಡಿ.
ಹ್ಮ್
ನಂಗೆ ಶೊಂತಿಗೆ ಬೇಡ.
ಏನ್
ಹ್ಮ್ ಎಲ್ಲ ಉಣ್ಬೇಕು.
ಶುಂಠಿಗೆ ಬೇಡ.
ಏ ಅದು ಮಮ್ಮಿ ಗಂಗತ್
ಹತ್ತಿ ಬೇಡ.
ಈ ಕಡೆದ.
ಇನ್ನ ಮಾಡಿಲ್ಲಕ್ಕ ಊಟ?
ಮುಖ ತೋರ್ಸರಿ.
ಹ್ಮ್ ಹ್ಮ್.
ಏ, ಇವನಿಗೆ ಯಾವ ಹಿಸಾಬಲ್ಲಿ ಪಲ್ಯ ಹಾಕ್ಬೇಕು?
ಹಾಕ್ರಿ ನೀವು, ಹಾಕ್ರಿ ನೀವು. ಎಟ್ ಹಾಕ್ತೇವೆ ಅಷ್ಟು ಉಣ್ಬೇಕು ಅವ್ನು ಗಪ್ಪಾಗಿ.
ಓ, ಸ್ವಲ್ಪ ಹಾಕ್ರಿ ಮಾ ನೀವು.
ನಾ ಎಟ್ ನಾ ಎಟ್ ಹಾಕ್ತೇವೆ ಅಷ್ಟು ಉಣ್ಬೇಕು. ಸುಮ್ಮ ಹಾಕ್ರಿ ನೀವು ಸುಮ್ಮನೆ. ಏ ಇಲ್ಲ, ಶ್ರೀಖಂಡ ಹಾಕ್ರಿ ಇನ್ನೂ ಜರ, ಮತ್ತೆ ಉಳಲ್ಲ.
ನಿನ್ನ ಬಲ್ಲಿ ಅದಲ್ಲ ಶ್ರೀಕಾಂತ್.
ಹ್ಮ್. ಹಚ್ಚಿಲ್ಲ ಯಾಕನಂತ?
ಮಕ್ಕಳ
ಮತ್ತೆ ಶಾವಂತಿಕಾಯಿ ಹೇಳ್ರಿ.
ಹಾ.
ಉಳ್ಳಾಗಡ್ಡೆ ಅದ. ಹ್ಞೂ, ಶಾವಂತಿಕಾಯಿ,
ಬಡ ಮಾಡತಿ.
ಮೆಣಸಿಕಾಯಿ ಮೆಣಸಿಕಾಯಿ ತಿತ್ತಿ ಕುಡ್ರಿ, ಹಾಕ್ರಿ ಹಾಕ್ರಿ.
ಮೆಣಸಿಗೆ ಬ್ಯಾಟ್ ತೆಗೀರಿ.
ತಿಂತಾನಲ್ಲ. ಆ ನಾವ್ ಏನಾಗ್ತದಲ್ಲ ತಿನ್ಬೇಕು ನೀ. ಹಾಕ್ಬೇಕಾದ್ರೆ ತಿನ್ನು, ಅಲ್ಲ ಬಿಡು. ಇದೇ ರೀ ನಮಗ್ರಿ
ಹಾ.
ಅಜ್ಜಿ ಕೊಟ್ಟಿಲ್ಲ.
ಹ್ಮ್
ಬಿಲ್ಲುಗ ಕಲಿ
ಇರ್ಲಿಕ್ಕಾದ್ರೆ ಹೊಟ್ಟಿ.
ಮಾಮ ಮಾಡ್ರಿ ಮಾಮ.
ವಾಟಿ ಅದ.
ನನಗ್ ಪನ್ನೀರ್ ಬೇಡ.
ಏ ನಾ ಮಾಡೀನಿ.
ಏ ಮಮ್ಮಿದ್ದ ಪ್ಲೇಟ್.
ಎಲ್ಲೈತ್ರಿ ಮಮ್ಮಿದು?
ಇದು ಯಾವ್ದಲ್ಲ?
ಅಕ್ಕಿಗೆ ಇದು ವಾಟೆ ಕೊಡು, ವಾಟಿ ಕಡೆಕ್ ಇದು ಮಾಡ್ರಿ.
ಅಜ್ಜಿ ಚಿಕನ್ ಹಾಕು.
ಏ, ಶ್ರೀಖಂಡ ಇದ್ರ ಹೊಟ್ಟೆ ಹಾಕ್ತೀನಿ.
ಇಲ್ಲ ಇಲ್ರಿ. ಏ ಮಮ್ಮಿ, ಚಾ ಕೊಡೆ ವಾಟಿ ತಾ, ಚಾ ಕೊಡೆ ವಾಟಿ ಕೊಡ್ತಾದಮ್ಮ.
ಇದು ಇದು ಕೊಡು ಮಮ್ಮಿ.
ಅಜ್ಜಿ ಕುಡಿದು, ಅಜ್ಜಿ ಕೊಡು.
ಅಜ್ಜಿ ಕೊಡು.
ಅಜ್ಜಿ ಪನ್ನೀರ್.
ಹ್ಮ್ ಹ್ಮ್.
ಏ, ಚಪಾತಿ ಕೊಡು ಅಜ್ಜಿ.
ಚಿಕ್ ಚಲ್ತಾನೆ ಚಲ್ತಾನೆ
ಹಾ.
ಹ್ಮ್.
ಈಗ.
ಏ, ಅಂತಾರ.
ಹ್ಮ್ ಹ್ಮ್.
ಪನ್ನೀರ್.
ಎರಡು ಕಡೆ ಅಂದ್ರೆ ಹಿಂದೆ ಮುಂದೆ ಎರಡು ಕಡೆ, ಎರಡು ಎರಡು ಕಡೆ ಸೋರ್ತದ.
ಬೇಡ ಬೇಡ ಮಾಮ.
ನೀ ಏನ್ ಐತೆ?
ನಾ ಕೊಯ್ದಿಲ್ರಿ ಅದು ಅಟ್ಟೆ ತಾನೇ ಆಗ್ಯದ್ರಿ ಅದು.
ಕರಿ ಮೋತಿ ಹಚ್ಚಿದ್ರು.
ಮನ್ಯಾಗ ತರದ ಬೇರೆ, ಅಲ್ಲಿ ಮಾಡೋದೇ ಬೇರೆ.
ಚಿಕನ್ ಬೇಕಾ?
ಕೊಯ್ದಿಲ್ರಿ ನಾ,
ಚಿಕನ್. ವಾವ್.
ತಾನೇ ಬಿದ್ದದ್ರಿ ಅದು.
ಕಣ್ ಕಣ್ ಕಣ್.
ಹೇಳಿ ಅಜ್ಜಿ ಕೊಡು.
ಹ್ಮ್
ಶ್ರೀಖಂಡ ಉಣ್ತೀನಿ, ಉಣ್ಣೋಣಿ. ಇದ್ಯಾರು ಪಿಲ್ಲುಗ್ರಿ?
ಹ್ಮ್.
ಹಾ.
ವಿಜ್ಜಿ, ಹೆಂಗಾಗ್ಯದ ಊಟ? ಸೂಪರ್ ಆಗ್ಯದ. ಯಾರು ಮಾಡ್ರ? ನಾ ಮಾಡಿದ. ಬಾಟ್ಲಿ ಕೊಡು ಮಮ್ಮಿ.
ಫುಲ್ಲು.
ಏನಕ್ಕ?
ಮಾ ಅಜ್ಜಿ ನಾಲತ್ತ.
ಏ, ಮಾತಾಡ್ಬಿಡ್ಬೋದು ಅದೇ ಕೆಲಸ ಏನು?
ಸರಿ.
ತೊಳ್ಕೊಂಡ್ ಹೋಗ್.
ಯಾಕ್ರಿ?
ಹಾ, ನಾನು ಹಂಚಿ ಬಂದತ್ ನೋಡ್ರಿ.
ಯಾಕ್ರಿ?
ಹರದ್ ಗೊತ್ತಿಲ್ಲ, ಮುಂದೆ ಬಾಯಲ್ಲಿ ಹರ್ದಳ, ಹಿಂದೆ ಕುಂಡಿಲ್ಲ ಹರಿದು ಹರ್ಕೊಂಡು ಹೋಗ್ಯದ ಅದು. ಇದು ಹರ್ಕೊಂಡು ಹೋಗೋದು ನಿಮ್ಗೆ ಗೊತ್ತಿಲ್ಲ, ಎಲ್ಲ ತೆಳಗ್ ಚಳಿ.
ಅನ್ನ ಹೊರ ಬರ್ತದ್ರಿ.
ಯಾವ ತರ ಯಾವ ತರ ಇದು ಮಾಡ್ಬೇಕು ನಾವು ನೋಡ್ರಿ.
ಅದೇ ಅದೇ ಹಿಂಗ ಅರ್ಧದ ಮ್ಯಾಗ ಅರ್ಧ ನಂಗೆ ಏನ್ ಗೊತ್ತ್ರಿ?
ಏನಂತ ಫೋನ್ ಹಚ್ಚು.
ಚಿಕನ್ ನನಗೆ ಬಾಳ್ ಚಿಕನ್ ಅಕ್ಕ.
ಮಸ್ತ್ ತಿಳ್ಕೊಂಡ.
ಫೋನ್ ಹಚ್ಚು.
ಪನ್ನೀರ್ ಮಮ್ಮಿ ಬಾಜಿ ಹಂಗಾಗ್ಯದ? ಪನ್ನೀರ್ ಬಾಜಿ, ಶ್ರೀಕ ಶ್ರೀಖಂಡ, ಚಪಾತಿ ಚಪಾತಿ ಇಲ್ಲ, ಚಪಾತಿ ಚಂದಾಗಿಲ್ಲ.
ನೀಡೆ. ಇದು ಪನೀರ್ ಬಾಜಿ.
ಹ್ಞೂ, ಬರೀ
ಅಲ್ಲ.
ಕಣ್ಣ ಖಾರ ಮಾಡ್ರಿ ಅಲ್ರಿ ಅಪ್ಪ.
ನನಗ ಖಾರ ಇದ್ರಿ.
ಅಕ್ಕ ಇಷ್ಟ ಆಗ್ಯದ ಸಾಕು.
ಖಾರ ಆಗ್ಯದಿಲ್ಲ ಪನ್ನೀರ್.
ಚಂದಾಗಿರ್ತಲ್ಲಿ.
ಮಮ್ಮಿ ಮಾಡಿದ್ರಿ ಅಂದ್ರೆ ಮಮ್ಮಿ ಚಲೋ ಆಗ್ತದೆ.
ಹಾ, ಹೇಳ್ತ ಏನಂದಿ?
ಇಲ್ಲ, ಮಸ್ತ್ ಆಗ್ಯದ ಅಂದ್ರೆ ಬಕ್ಕುದ ಖಾರ.
ನೀವೇ ಮಾಡ್ತೀರಿ.
ಚಲೋ ಆಗಿಲ್ಲಮ್ಮ.